ಸೊ ಫ್ರೆಂಡ್ಸ್, ಇವತ್ತೆಲ್ಲ ನಾವು ರೆಡಿಯಾಗಿದ್ದೀವಿ. ಟೈಮು ಆರು ಮುಕ್ಕಾಲು. ಇವತ್ತು ಅವರೇ ಬೇಳೆ ಮೇಳಾಗಿ ಹೋಗ್ತಾ ಇದ್ದೀರಿ. ಆ್ಯಂಡ್ ಎಲ್ಲ ರೆಡಿಯಾಗಿದ್ದಾರೆ. ಅನಿ ಆ್ಯಂಡ್ ನಮ್ಮ ಯಜಮಾನ್ರು. ಬಿಟ್ಟು ಹಾಯ್, ಎಲ್ಲಿಗೆ ಹೋಗ್ತಾ ಇದ್ದೀವಿ? ಆಚೆ. ಏನು ಮಾಡೋಕ್ಕೆ? ಹಾಂ, ಓಕೆ. ಅವನು ಸಾಕ್ಸ್ ಮತ್ತು ಶೂ ಹಾಕ್ಕೊಂಡಿದ್ದಾನಂತೆ ಆಚೆ ಹೋಗ್ಲಿಕ್ಕೆ. ಸೊ ಬನ್ನಿ, ಹೇಗಿದೆ ಅಂದ್ಬಿಟ್ಟು ಹೋಗಿ ನಾನು ವೀಡಿಯೋಸ್ ನಿಮಗೆ ಅಪ್ಲೋಡ್ ಮಾಡ್ತೀನಿ.
Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಎಸ್, ಇವತ್ತು ನಾವು ಹೋಗ್ತಾ ಇರೋದು ಅವರೇ ಬೇಳೆ ಮೇಳಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದು ನಡೀತಾ ಇರೋದು ನ್ಯಾಷನಲ್ ಕಾಲೇಜ್ ಗ್ರೌಂಡ್, ಬಸವನಗುಡಿ. ಆ್ಯಂಡ್ ಎಲ್ಲರೂ ರೆಡಿಯಾಗಿ ಹೊರಟ್ವಿ. ಸೊ ಮೆಟ್ರೋದಿಂದ ಬರೋರು ಬೇಕಾದ್ರೆ ನೀವು ಅಲ್ಲೇ ನ್ಯಾಷನಲ್ ಕಾಲೇಜು ಸ್ಟಾಪ್ ಇದೆ, ಸೊ ನೀವು ಅಲ್ಲೇ ಇಳಿದು ನೀವು ಹೋಗ್ಬೋದು ಈಸಿಯಾಗಿ. ಸೊ ನಾವು ಬೈಕ್ ತೊಗೊಂಡು ಹೊರಟ್ವಿ. ಗೈಸ್, ಸೀರಿಯಸ್ಲಿ ನಾನು first time ಹೋಗ್ತಾ ಇರೋದು. ಸಿಕ್ಕಾಪಟ್ಟೆ ರಶ್ ಇತ್ತು. ಆ್ಯಂಡ್ ನೋಡ್ತಾ ಇದ್ದೀರಾ ಎಂಟರ್ ಹೇಗಿದೆ ಅಂದ್ಬಿಟ್ಟು. ಆ್ಯಂಡ್ ಚೆನ್ನಾಗೇನೋ ಇತ್ತು, ಬಟ್ ತುಂಬಾ ರಶ್ ಇತ್ತು. ಆ್ಯಂಡ್ ನಾವು ಸ್ವಲ್ಪ ಲೇಟಾಗಿ ಹೋದ್ವಿ. ಆ್ಯಂಡ್ ತುಂಬ ಸ್ಟಾಲ್ಸ್ ನೋಡೋಕ್ಕಾಗ್ತಾ ಇರಲಿಲ್ಲ, because ಅವರು ಇನ್ನೂ ಬ್ಯಾಂಡ್ ಕೊಡ್ತಾರೆ, ಅದು ತೊಗೊಂಡು ಹಾಕ್ಕೊಂಡು ನಾವು ತೊಗೊಂಡು ಹೋಗಬೇಕಾಗಿತ್ತು, ಬಟ್ ಅದು ಮಿಸ್ ಆಯಿತು. ಆ್ಯಂಡ್ ಫೈನ್, ಇರಲಿ ಬಿಡಿ, ಇರೋದ್ರಲ್ಲೇ ನೋಡ್ಕೊಬರೋಣ ಅಂದ್ಬಿಟ್ಟು ಹೋದ್ವಿ. ಜನ ಸಾಗರ, ನೋಡ್ತಾ ನೋಡ್ತಾ ಇನ್ನೂ ಜನನೇ ಜಾಸ್ತಿ ಆಗೋದ್ರು. ಆ್ಯಂಡ್ ಕೆಲವೊಂದು ಒಂದು ಮೂರ್ನಾಲ್ಕು ಅಂಗಡಿ ಹೋಗಿ ನಾವು ಟೇಸ್ಟ್ ಮಾಡಿ ಬಂದ್ವಿ. ಸೊ ಫುಲ್ಲಾಗಿ ನಾವು ಕವರ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಮತ್ತು ಯಾವ ಸ್ಟಾಲಲ್ಲಿ ನೋಡಿದ್ರು ಕೂಡ ಹನುಮಂತ ಬಾಲ ಥರ ಕ್ಯೂ ನಿಂತಿದ್ರು ಗೈಸಸ್. ನಿಜ, what the hell, ಹೆಂಗೆಪ್ಪ ಹೋಗೋದು ಅಂತ ಅನಿಸ್ತು. ಸೊ ಅಲ್ಲೇ ಟೀ ಕುಡಿದ್ವಿ. ನಮ್ಗೆ ಯಾಕೋ ಟೀ ಇಷ್ಟ ಆಗಲಿಲ್ಲ, because ಇದು ಮಸಾಲಾನೋ ಏಲಕ್ಕಿ ಟೀನೋ ಇಲ್ಲ ಎರಡು ಮಿಕ್ಸ್ ಮಾಡಿ ಥರ ಇತ್ತು, ಲೈಕ್ ಏನೋ. ಸೊ ಅರ್ಧ ಕುಡಿದ್ಬಿಟ್ಟು ಬಿಟ್ಬಿಟ್ಟು ಬಂದ್ವಿ. ಆ್ಯಂಡ್ ಎಸ್, ನೀವು ನೋಡ್ತಾ ಇದ್ದೀರಾ, ಇದು ಅವರೇ ಬೇಳೆ ಮೇಳ. ಸೊ ಟೀ ಕುಡಿತಾ ಇದ್ದೀವಿ. ಏನಿದು ಅವರೇ ಬೇಳೆ ಮೇಳ ಬಗ್ಗೆ ಹೇಳ್ತೀನಿ. ಇದು ಇಪ್ಪತ್ತೈದನೇ ವರ್ಷದಂತೆ ನಡೀತಾ ಇರೋದು. ಸೊ ಇದು ಬಂದು ಲೈಕ್ ಸೇಮ್ ಇವಾಗ ಹೇಗೆ ನಾವು ಕಡಲೆ ಪರಿಷತ್ ಮಾಡ್ತಾಯಿದ್ರು, ಹಾಗೆ ಇದು ಕೂಡ ವಾಸವಿ ಕಂಡಿಮ್ ಕಂಡಿಮೆಂಟ್ಸ್ನವರು ಮಾಡ್ತಾ ಇರೋದಂತೆ. I don't know, but ಎಲ್ಲ ಥರ ಬ್ರ್ಯಾಂಡ್ಸ್ ಎಲ್ಲರೂ ಬಂದಿದ್ದರು. ಇದು ಇಪ್ಪತ್ತೈದನೇ ವರ್ಷ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಸ್ಟಾಲ್ಸ್ ಇತ್ತು, ಸ್ಪೆಷಲ್ ಆಗಿತ್ತು. ಆ್ಯಂಡ್ ನೋಡ್ತಾ ಇದ್ದೀರಾ ಗೈಸ್, ಎಲ್ಲದಕ್ಕೂ ಕ್ಯೂ, ನಿಮಗೆಲ್ಲ ಸಿಗುತ್ತೆ. ಅವರೆಕಾಯಿ ಕೂಡ ಮಾರ್ತಿದ್ರು ಅವರೇ.
ಅವರೆಬೇಳೆ ದೋಸೆ, ಚಕ್ಲಿ, ನಿಪ್ಪಟ್ಟು, ಕೋಡುಬಳೆ, ಪಾಯಸ ಆ್ಯಂಡ್ ರೊಟ್ಟಿ. ಸೊ ನೋಡ್ತಾ ಇದ್ದೀರಾ ಎಲ್ಲರೂ ನೋಡಿ ಈ ಥರ ಮಾಡ್ತಿದ್ದಾರೆ. ಆ್ಯಂಡ್ ಇದು ಕ್ರಿಸ್ಪಿಯಾಗಿತ್ತು, ಇದೊಂದು ತೊಗೊಂಡ್ವಿ.
ಹೇಗಿದೆ ಟೇಸ್ಟ್ ಅಲ್ಲಿ?
ನಿಜ ಹೇಳ್ತೀನಿ, ತುಂಬಾ ರಶ್ ಇದ್ದರು.
ಚೆನ್ನಾಗಿದ್ಯಾ?
ಸೊ ಕೋಡುಬಳೆ ಅಂಗಡಿ ಮಾರ್ತಾಯಿದ್ದಾರೆ, ಅವರೆಬೇಳೆ ಕೋಡುಬಳೆ ಅದು.
ಸೊ ಟೇಸ್ಟ್ ನೋಡೋಣ. ಇದೊಂದೇ ಸಿಕ್ಕಿದ್ದು, ಇದರಲ್ಲೇ ಸ್ವಲ್ಪ ರಶ್ ಕಮ್ಮಿ ಇದ್ರು.
ಬಟ್ ಚೆನ್ನಾಗಿತ್ತು.
ಹ್ಮ್ ಚೆನ್ನಾಗಿದೆ ಗೈಸ್.
ಸಂಡೇಸ್ ಬೇರೆ ಬಂದಿದ್ರಲ್ವ, ಸ್ವಲ್ಪ ರಶ್ ಇತ್ತು. ಹಾಗಾಗಿ ನೀವು ಹೋಗೋದಾದರೆ ಆದಷ್ಟು ವೀಕ್ ಡೇಸಲ್ಲಿ ಹೋಗ್ರಿ. ಇನ್ನೂ ಜನವರಿ ಐದನೇ ತಾರೀಕುವರೆಗೂ ಇದೆ.
ಹೌದು.
ಆ್ಯಂಡ್ ನೀವು ನೋಡ್ತಾ ಇದ್ದೀರಾ, ಇದು ಹೋಳಿಗೆ, ಅವರೆಬೇಳೆ ಹೋಳಿಗೆ ತಿನ್ಬೇಕು ಅಂದ್ಕೊಂಡ್ವಿ, ಬಟ್ ಕ್ಯೂ ಸಿಕ್ಕಾಪಟ್ಟೆ ಇತ್ತು. ನನ್ನ ಮಗ ಬೇರೆ ಸ್ವಲ್ಪ ಇದು ಮಾಡ್ತಿದ್ದ. ಆ್ಯಂಡ್ ಹಾಗೋ ಹೀಗೋ ಅಂತ ಒಂದು ಕ್ರಿಸ್ಪಿ ತೊಗೊಂಡ್ವಿ.
ನೀರ್ ಬರುತ್ತೆ ಕೆಳಗಡೆ, ಪಂಪ್ ಹೊಡೀರಿ, ಮೇಲೆ ನೀರ್ ಬರ್ತೈತೆ.
ಸ ಇದು ಅಲ್ದಿರ ಅಲ್ಲಿ ಒಂದು ಆರ್ಕೆಸ್ಟ್ರಾ ಇತ್ತು. ಲೈಕ್ ಎಲ್ಲ ಸಿಂಗರ್ಸು, ಮಾನಸ ಹೊಳ್ಳ ಎಲ್ಲ ಬಂದಿದ್ದರು. ಆ್ಯಂಡ್ ಇದ್ರ ಮಧ್ಯೆ ಗೌರಿಶಂಕರ ಸೀರಿಯಲ್ ಆ್ಯಕ್ಟರ್ ಕೂಡ ಬಂದಿದ್ರು. ತುಂಬ ಕ್ಯಾಶುವಲಾಗಿ ಎಲ್ಲ ಮಾತಾಡಿಕೊಂಡು ಲೈಕ್ ತುಂಬ ಚೆನ್ನಾಗಿತ್ತು. ಅಲ್ಲೊಂದು ಸ್ವಲ್ಪ ಹೊತ್ತು ಸಾಂಗ್ಸ್ ಎಲ್ಲ ಕೇಳಿಕೊಂಡು ಬಂದ್ವಿ. ಆ್ಯಂಡ್ ಯಾ ನಾವು ದೋಸೆ ತಿಂದ್ವಿ. ಆ್ಯಂಡ್ ಟ್ವಿಸ್ಟರ್ ಪ್ರತಿಯೊಂದು ಇತ್ತು. ನಾನು ಹೇಳಲ್ಲ, ಪೂರ್ತಿಯಾಗಿ ನಾನು ಕವರ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಅಟ್ಲೀಸ್ಟ್ ಇದ್ದಾರ ನೋಡ್ಕೊಂಡು ಅಂದ್ಬಿಟ್ಟು ಸಾಂಗ್ಸ್ ಕೇಳಿಕೊಂಡು ಅಲ್ಲೇ ನಿಂತ್ವಿ. ತುಂಬ ಚೆನ್ನಾಗಿ ಪ್ರೋಗ್ರಾಮ್ನ ನಡೆಸ್ಕೊಟ್ರು. ಸೊ ಯಾವ ರೀತಿ ಫನ್ನಿಯಾಗಿತ್ತು ಅಂತ ನೋಡಿ.
ನಿ- ನಿಮ್ಮ ಅಮ್ಮಿದಿರೆಲ್ಲ ನೋಡಿ ಭಾರಿ ಸೌಂಡ್ ಮಾಡ್ತಿದ್ದಾರೆ. ಸೊ ಇವಾಗ ಯಶವಂತ್ ಮಾತಾಡ್ಬೇಕಾ ಬೇಡವಾ? ಮತ್ತೆ ಅವ್ರು ಏನಂದ್ರೆ ಸೌಂಡ್ ಬಂದಿಲ್ಲ ಅಂದ್ರೆ ಅವ್ರು ಮಾತಾಡಲ್ಲ. ಯಶವಂತ್, ಯಶವಂತ್ ಅವ್ರಿಗೆ ಸೂಪರ್ ಅಪ್ಪ. Can we have another mic please? Okay, so ಅವರೇ ಬೇಳೆ ಮೇಳದ ಯಶಸ್ಸಿನಲ್ಲಿ ನಮ್ಮ ಸ್ಟಾರ್ ಸುವರ್ಣದ ಜಲಕ್ ಬಿಡಬಾರ್ದು ಅಂತ. ಓ ಬನ್ನಿ ಬನ್ನಿ ಬನ್ನಿ. ಪಾಪ ಒಂದ್ ನೂರ್ ವಿಡಿಯೋ ಮಾಡಿದ್ರೆ ನಾವು ಸ್ಟಾರ್ಟಿಂಗ್ ಇಂದ ನನಗೆ ನಿಮ್ ಸ್ಟೋರೇಜ್ ಉಳ್ಸೋಣ ಅಂತ ತುಂಬಾ ಪ್ರೀತಿ. ಸೊ ಬನ್ನಿ ಈ ಕಡೆ. ಅಯ್ಯಯ್ಯೋ, ಓ ಬ್ಯಾಡ್ ಲಕ್, ಮದ್ವೆ ಆಗಿದೆ, ಇರ್ಲಿ ಪರವಾಗಿಲ್ಲ.
ಏನ್ ಹೆಸರು? ದೇವಿಕಾ. ದೇವಿಕಾ, ನಿಮ್ ಗಂಡ ಇವತ್ತು ಬಂದಿಲ್ಲ? ಇಲ್ಲ, ಬಂದಿಲ್ಲ ಅವರು. ನಾನು ಹೇಳ್ತೀನಿ, ಅವ್ರು ನಿಮ್ ಗಂಡ ಬಂದಿಲ್ಲ ಇವತ್ತು. ನಮ್ಮ ಶಂಕರ್ ಅವ್ರು ಇಲ್ಲಿದ್ದಾರೆ. ಸೊ ಅವ್ರ ಕಡೆಯಿಂದ ನಿಮ್ಗೆ ಒಂದು ಪ್ರೇಮ ನಿವೇದನ ಮಾಡ್ಸೋಣ ಅಂತ. ಯಾಕಂದ್ರೆ ಅಲ್ಲಿ ಇಲ್ಲಿ ಎಷ್ಟ್ ಜನ ಪ್ರಪೋಸ್ ಮಾಡ್ಬೇಕೋ ಬೇಡವೋ? ಬೇಕೋ ಬೇಡವೋ?
ಸರ್ ಸರ್ ನಿಮ್ಗಲ್ಲ, ಇವ್ರಿಗೆ.
<laughs> ಓಕೆ, ಸೊ ರೆಡಿನಾ? ರೆಡಿನಾ? ಒಂದು ಜಲಕ್ ತೋರಿಸಬಹುದಾ?
ಅಲ್ಲ, ಈಗ ಯೂಶಲಿ ಆಕ್ಟರ್ಸ್ ನಾವು ಪ್ರಪೋಸ್ ಮಾಡ್ತೀವಿ, ಆನ್ ಸ್ಕ್ರೀನ್ ಪ್ರಪೋಸ್ ಮಾಡೋದು ನೋಡಿರ್ತೀರಾ. ನಾನು ಒಂದ್ಸಲ ನಮ್ಮ ಆಡಿಯನ್ಸ್ ಹೇಗ್ ಪ್ರಪೋಸ್ ಮಾಡ್ತಾರೆ ಅಂತ ನಾನು ನೋಡ್ಬೇಕಲ್ಲ.
ಓ ನೋಡಿ, clever.
ಹಾ, for a change for a change ನಾನು ಮಾಡೇ ಮಾಡ್ತೀನಿ, ಇಲ್ಲ ಅಂತಲ್ಲ. ಬಟ್ ಫಸ್ಟ್ ನಮ್ಮ ಆಡಿಯನ್ಸ್ ಕಡೆಯಿಂದ ನಾ ಅವ್ರು ಹೆಂಗ್ ಪ್ರಪೋಸ್ ಮಾಡ್ತಾರೆ ಅಂತ ನೋಡೋಣ.
ದೇವಿಕಾ, ನಿಮ್ ಮದ್ವೆಗೆ ಎಷ್ಟು ವರ್ಷ ಆಯ್ತು?
ಅಯ್ಯೋ ಮೇಡಮ್, ನಿಮ್ಮ ಹಸ್ಬೆಂಡ್ ಹೆಸರೇನು?
ತುಂಬಾ ಸೀನಿಯರ್ ಇದ್ದಾರೆ ಇವರು.
ಶರತ್ ಕುಮಾರ್ ಅವರೇ ಇದ್ದೀರಾ ಇಲ್ಲಿ?
ಶರತ್ ಅವರೇ, ರೈಸ್ your hand. ಓ, ಬೇಜಾರಿಲ್ಲ ಅಲ್ಲ?
ಓ,
ಇಲ್ಲಿ ಬರುವ ಎಲ್ಲ ಪಾತ್ರ ಸನ್ನಿವೇಶಗಳು ಕೇವಲ ಕಾಲ್ಪನಿಕ. ಓಕೆ ದೇವಿಕಾ, ಈಗ ನೀವು ಪ್ರಪೋಸ್ ಮಾಡ್ಬೇಕು ಹೀರೋಗೆ.
ಕಾಲ್ಪನಿಕ.
ಹೀರೋ ಅಂತೂ ಫುಲ್ ಇಷ್ಟ ಆಗಿದ್ದಾರೆ, ಫೋನಲ್ಲಿ ರೆಕಾರ್ಡ್, ತುಂಬಾ ನರ್ವಸ್ ಆಗ್ತಿದ್ದಾರೆ. ಓಕೆ, ತಗೊಳ್ಳಿ. ಓಕೆ, ಅವ್ರು ನಾಚಿಕೆ ಮಾಡ್ಕೊಂತೀರ ನೀವು ಈ ತರ ಒಂದ್ ಸಿಚುಯೇಷನ್ ಕ್ರಿಯೇಟ್ ಮಾಡ್ಬಿಟ್ರೆ.
ಮೇಡಮ್, ನಾನ್ ಬೇಡ, ನಿಮ್ ಗಂಡನೇ ಬಂದ್ರೆ ಅವ್ರಿಗೆ ಪ್ರಪೋಸ್ ಮಾಡ್ತೀರಾ? ನಾನು ಹೇಳ್ಕೊಡ್ತೀನಿ ಹೆಂಗ್ ಪ್ರಪೋಸ್ ಮಾಡೋದು ಅಂತ. ಸರ್ ಬನ್ನಿ ಸರ್ ಮೇಲೆ. ಶರತ್ ಕುಮಾರ್ ಬನ್ನಿ ಬನ್ನಿ. ಏ ಬನ್ನಿ ಸರ್, ನಾನಿದ್ದೀನಿ ಹೇಳ್ಕೊಡ್ತೀನಿ ಬನ್ನಿ.
ನಿಮ್ಮ ಅತ್ತೆ ಬಂದಿದಾರಾ? ನೀವು ಎಲ್ಲಿಂದ ಎಲ್ಲಿಗೆ ತಗೊಂಡು ಹೋಗ್ತೀರಿ ನೀವು? ಅವ್ರ ಅತ್ತೆ ಬಂದಿದಾರಂತೆ, ಹಾಗಾಗಿ ಸ್ವಲ್ಪ ಆ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಕಾಂಪ್ಲಿಕೇಶನ್ ಆಗಿದೆ.
ಓ ಅತ್ತೆ ಮುಂದೆ.
But Devika, thank you so much. Selfie ನಮ್ಮ ಹೀರೋ ಎಲ್ಲರ ಜೊತೆ ಹಿಂಗ್ ತಗೋತಾರೆ ಆ ತರ ಸ್ಟೈಲಲ್ಲಿ. ಬಟ್ ಇವ್ರ ಫೋನಲ್ಲೇ ಒಂದ್ ಸೆಲ್ಫಿ ತಗೋಬಿಡಿ ಅಲ್ಲ. ಓಕೆ, ನೀವು ಇಲ್ಲಿ ಬಂದ್ಬಿಡಿ, ನೀವು ಇಲ್ಲಿಂದ ತಗೋಬಿಡಿ. ಸೊ ಎಲ್ರು ಕವರ್ ಆಗ್ತೀರಾ, ಓಕೆನಾ? ಅವರೇ ಬೇಳೆ ಮೇಳ ಇಪ್ಪತ್ತೈದನೇ ವರ್ಷ, ನಮ್ಮ ಸೂಪರ್ ಹೀರೋ ಯಶವಂತ್ ಬಂದಿದ್ದಾರೆ. ಸೊ ಈ ತರ ತಗೋಬಿಡಿ. ಸರ್, ಈ ಕಡೆ ಬನ್ನಿ, ಈ ಕಡೆ. ಕಂಗ್ರ್ಯಾಚುಲೇಷನ್ಸ್, ಅಭಿನಂದನೆಗಳು. ಪ್ರತಿ ವರ್ಷ ಇದೇ ರೀತಿ ಮತ್ತಷ್ಟು ಬೇರೆ ಬೇರೆ ಪಾತ್ರ, ಇದೇ ಪಾತ್ರದಲ್ಲೂ ಮುಂದುವರೆದ್ರು ನಮ್ಗೇನ್ ಬೇಜಾರಿಲ್ಲ, ನಮಗೂ ಖುಷಿನೇ ನಿಮ್ ನೋಡೋದಕ್ಕೆ. ಸೊ ನಮ್ಮ ಕಾರ್ಯಕ್ರಮದ will card ಬೈಸುಗಿ ಜೊತೆಗೆ ದರ್ಶನ್ ಬ್ಲಾಕ್ ಸ್ಟೋನ್ ಅಗರಬತ್ತಿ ಜೊತೆಗೆ ಶ್ರೀ ವಾಸವಿ ಕಾಂಡಿಮೆಂಟ್ಸ್ ವತಿಯಿಂದ thank you hero. Okay, ಸಾಸುವಣದ ಗೌರಿ ಶಂಕರ ನೋಡೋದ್ ಮರಿಬೇಡಿ. ಯಾವಾಗ? ಸಂಜೆ ಆರು ಮೂವತ್ತಕ್ಕೆ. Thank you, thank you so much. ಇದೀಗ ಧೀರಜ್ ಹೆಗ್ಡೆ. ಸೊ ಧೀರಜ್, ಪ್ರೀತಿಯ ಸ್ವಾಗತ ಅವರೇ ಬೇಳೆ ಮೇಳಕ್ಕೆ. ಸೊ ನಿಮ್ಮಿಂದ ಈ ರ್ಯಾಪ್ ಸಾಂಗ್ ನ ನಾವು ನಿರೀಕ್ಷಿಸ್ತಿದ್ದೀವಿ. ನೀವು ಮಾತಿನ ಮಾತರ ನಡೆದ ರ್ಯಾಪ್ ತರ ಮಾತಾಡೋದ?
ಏ, ನಾನು ಆ್ಯಕ್ಚುಲಿ ರ್ಯಾಪಲ್ಲೇ ಮಾತಾಡೋದು.
ರ್ಯಾಪ್ ಅಲ್ಲೇ ಮಾತಾಡೋದಾ? ಆಯ್ತು, ಮಾತಾಡಿ ನೋಡುವ ಒಂದ್ಸರಿ.
ಓಕೆ, ಸೊ ಲೈಕ್ ಹೆಂಗ್ ಹೇಳೋದು
ಇಲ್ಲ, ಅದು ಅವರು ಹಾಡಿದ್ಮೇಲೆ ಮಾತಾಡ್ತಾರಂತೆ. ಸುಮ್ನೆ ಹಂಗೆ ಮಾತಾಡ್ಬಿಟ್ರೆ ಗೊತ್ತಾಗೋದಿಲ್ವಲ್ಲ. ಎಷ್ಟ್ ಜನ ಕೇಳಿದಿರಿ ಅವರೇ ಬೇಳೆ ರ್ಯಾಪ್? ಕೇಳಿದಿರಿ? ಕೇಳದೆ ಇರುವವರು ಈಗ ಕೇಳಬಹುದು. The musics ನಿಮಗೋಸ್ಕರ ಹಾಡ್ತಾರೆ. ಅವರೇ ಬೇಳೆ ಇಪ್ಪತ್ತೈದರ ಸಂಭ್ರಮ, ಸನ್ಪ್ಯೂರ್ ಪ್ರೆಸೆನ್ಸ್ ಅವರೇ ಬೇಳೆ ಮೇಳ ಇಪ್ಪತ್ತೈದರ ಸಂಭ್ರಮ by Shri Vasavi Condiments, powered by Darshan Black Stone agarbatti ಹಾಗೆಯೇ ಭಾಗ್ಯಲಕ್ಷ್ಮಿ ದಿನಸಿ ಸಾಮಗ್ರಿ.
ಸೊ ಹೇಗಿದ್ದೀರಾ ಬೆಂಗಳೂರು? ಹೆಂಗಿದೆ ಅವರೇ ಬೇಳೆ ಟೇಸ್ಟ್? ಸೊ ಇಪ್ಪತ್ತೈದನೇ ವರ್ಷದ ಅವರೇ ಬೇಳೆ ಮೇಳಕ್ಕೆ ನಾವು ಮತ್ತೆ ಮನಸ್ಸು ಮ್ಯಾಮ್ ಸೇರಿ ಅವರೇ ಬೇಳೆ ರ್ಯಾಪ್ ಸಾಂಗ್ ಅನ್ನ ಮಾಡಿದೀವಿ. So special thanks to Vasavi Condiments and Spark Events. So ನಿಮ್ ಮುಂದೆ ತರ್ತಾ ಇದ್ದೀನಿ ಅವರೇ ಬೇಳೆ rap. Yeah. Check out this Bengaluru. Welcome to Avare Bele Mela. Come on. Yeah. Shri Vasavi Mela vibes ready, ಅವರೇ ಬೇಳೆ ಫುಡ್ ಫೆಸ್ಟ್ ರೆಡಿ, ಬೆಂಗಳೂರಿಗೆ pride, Spark Events in style. ಅವರ ಬೇಳೆ ದೋಸೆ ಮಸ್ತು, ಅವರ ಬೇಳೆ ಹೋಳಿಗೆ ಬೆಸ್ಟ್, ಬಾಯ್ಗೆ ಹಾಕಿ ಕೂಡ್ಲೆ ಮೆಲ್ಟು, ಅವರೇ ಬೇಳೆ ಟ್ವಿಸ್ಟ್ ಬಿಟ್ಟು ಟ್ವಿಸ್ಟ್ ಜಾರಲ್ಲಿ ಮಿಸ್ಟ್ ತಟ್ಟೆ ಇಡ್ಲಿ ಟೆಸ್ಟ್ ನಂಗೆ ಫಸ್ಟ್ ಚಿತ್ರಾನ್ನ ಸೂಪರ್ ಬಿರಿಯಾನಿ ಬಂಪರ್ ಸ್ಕ್ರೀನ್ ಅಲ್ಲಿಗೆ ಫುಲ್ ಮ್ಯಾಜಿಕ್. ಬೇಳೆ ಜಾಮೂನು ನಾಲ್ಕು ಪೀಸು ಸ್ನಾಕ್ಸು ಜೊತೆ ಟ್ರೆಂಡಿಂಗ್ ಈವ್ನಿಂಗು ಬ್ರೇಕು. ಅವರೇ ಬೇಳೆ ಚಾಟ್ಸು ಕೊಡುತ್ತೆ ಟ್ವಿಸ್ಟು, ಅವರೇ ಬೇಳೆ ರೊಟ್ಟಿ ಅಂತೂ ನ್ಯೂ ಏಜ್ ಕ್ಲಾಸಿಕ್ಕು. ಮುದ್ದು ಮುದ್ದು ಪಡ್ಡು ಮತ್ತು ಮೊಸರು ಕೋಡ್ಬಳೆ ಪಾಯಸ ಅಂತೂ ಸೋ ಸ್ವೀಟು ಟೇಸ್ಟ್ ಮಾಡೋಲೆ. ರಾಗಿ ರೊಟ್ಟಿ ಹುಸ್ಲಿ ತಿನ್ಮೇಲೆ ಆ ಖುಷಿ ಬೇರೆನೆ ಫೀಲ್ ಮಾಡೋಲೆ. Join us at Spark Events with Vasavi Mela. ಈ ಊಟದ ಮಜಾ ನೋಡಿ, ಈ ಊಟದ ಮಜಾ ನೋಡಿ.
Okay, super.
So guys, ತುಂಬ ಜನ ಇದ್ದರು.
ಉಪ್ಪಿಯವರ mass song ಆಯ್ತು. ಯಾಕೆ ಇವೆಲ್ಲ ನಾವು ರೆಟ್ರೋ ಕಡೆ ಹೋಗ್ಬಾರ್ದು ಅಂತ.
ಅಂದರೆ ಲೈಕ್ ಕ್ಯೂ ಫುಲ್ಲು ರಶ್ ಇದ್ದರು. ಕ್ಯೂ ನಿಂತ್ಕೋಬೇಕು ಏನಾದ್ರು ತಗೋಬೇಕಂತ. ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ಕ್ಯೂ ನಿಂತು ಟೇಸ್ಟ್ ಮಾಡಿ ಈಗ ವಾಪಸ್ಸು ಮನೆ ಕಡೆ ಹೋಗ್ತಾ ಇದ್ದೀವಿ. ಸೊ ಗೈಸ್, ಇದಾದಮೇಲೆ ನಾವು ನೆಕ್ಸ್ಟು ಗಾಂಧಿ ಬಜಾರ್ಗೆ ಹೋದ್ವಿ. ರೋಟಿಗಾರಲ್ಲಿ ಹೋಗಿ ಅಲ್ಲೇ ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. Because ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು ಗೈಸ್. ಒಂದೊಂದು queue like thirty minutes twenty minutes ಈ ಥರ ತೊಗೋತಾ ಇದ್ರು. ಸೊ ನಾವೆಲ್ಲ ಕವರ್ ಅಪ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ್ಯಂಡ್ ಬಿಟ್ಟು ಬೇರೆ ಸ್ವಲ್ಪ ಕ್ರ್ಯಾಂಕಿ ಆಗಿದ್ದ, ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಟೇಸ್ಟ್ ಮಾಡಿ ಬಂದ್ವಿ. ಆ್ಯಂಡ್ ಓಕೆ, ಒಂದು ಸಲ ವೀಕೆಂಡ್ ಬೇಕಂದರೆ ಹೋಗಿ, ವೀಕ್ ಡೇಸಲ್ಲಿ ಬೆಸ್ಟ್ ಅನ್ಕೋತೀನಿ. ಸೊ ಗಾಂಧಿ ಬಜಾರ್ ಬಂದ್ವಿ ಫುಲ್ಲು. ನಾನು first time actually ಈ ಗಾಂಧಿ ಬಜಾರ್ಗೆ ಬರ್ತಿರೋದು. ಲೈಟ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಡೈಲಿ ಹಾಕ್ತಾರೋ ಇಲ್ಲ ನ್ಯೂ ಇಯರ್ಗೆ ಹಾಕಿದಾರೋ ಗೊತ್ತಿಲ್ಲ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಭರ್ಜರಿ ಊಟಕ್ಕೆ ಹೋಗಿದ್ವಿ. ಆ್ಯಂಡ್ ಇದು ರೋಟಿಗಾರ್ ಪಕ್ಕ ಇದೆ. ಆ್ಯಂಡ್ ಇಲ್ಲಿ ಅನ್ಲಿಮಿಟೆಡ್ ವೆಜ್, ಬರೀ ಇಲ್ಲಿ ವೆಜ್ ಮಾತ್ರ ಫುಡ್ಡು ಸಿಕ್ಕೋದು ನಿಮಗೆ. ಸೊ ಇಲ್ಲಿ ಟೂ ಫಿಫ್ಟಿನೋ ಎಷ್ಟು ಟೂ ಹಂಡ್ರೆಡ್ ಗೊತ್ತಿಲ್ಲ ಸರಿಯಾಗಿ. ನನ್ನ ಹಸ್ಬೆಂಡ್ ತೊಗೊಂಡ್ರು, ಟಿಕೆಟ್ ಮರ್ತ್ಕೊಂಡೆ. ಸೊ ತೊಗೊಂಡು ಹೋದ್ವಿ, ಫಸ್ಟ್ ಫ್ಲೋರಲ್ಲೇ ಇದೆ. ಸೊ ಭರ್ಜರಿ ಊಟ ಭರ್ಜರಿಗೆ ಮಾಡೋಣ ಅಂತ ಹೋದ್ವಿ. ಬಟ್ ಇಲ್ಲಿ ಅವರೆಬೇಳೆ ಮೇಳದಲ್ಲೇ ಅದು ಸ್ವಲ್ಪ ಇದು ಸ್ವಲ್ಪ ತಿಂದು ಆಲ್ಮೋಸ್ಟ್ ಖಾಲಿ ಕಾಲು I mean ಕಾಲು ಹೊಟ್ಟೆ ತುಂಬೋಗಿತ್ತು. ಆ್ಯಂಡ್ ಯಾ ನೋಡ್ತಾ ಇದ್ದೀರಾ, ಮೂರು ಜನ ಅಂದರೆ ಸೆವೆನ್ ಟ್ವೆಂಟಿ ಆಯಿತು. ಸೊ ಅನ್ಲಿಮಿಟೆಡ್ ವೆಜ್ ಊಟ. ಆ್ಯಂಡ್ ಹೊರಟ್ವಿ ಒಳಗಡೆ. ಅಲ್ಲೂ ಕೂಡ ಸ್ವಲ್ಪ ಕ್ರೌಡ್ ಇತ್ತು. ಆ್ಯಂಡ್ ತುಂಬ ಹೊತ್ತಿರಲಿಲ್ಲ, ಬೇಗನೆ ಕರೆದ್ರು. ಆ್ಯಂಡ್ ಅಲ್ಲೇ ವೆಯ್ಟ್ ಮಾಡ್ತಾ ನೋಡ್ತಿದ್ರೆ ಬಿಸಿ ಬಿಸಿ ದೋಸೆ, ಮಸಾಲ ದೋಸೆ ತೊಗೊಂಡು ಹೋಗ್ತಾಯಿದ್ರು. ಆ್ಯಂಡ್ ನೆಕ್ಸ್ಟು ನಮ್ಮ ಟರ್ನ್ ಕರೆದ್ರು. ಆ್ಯಂಡ್ ನೋಡ್ತಾ ಇದ್ದೀರಾ, ಇದು ವೆಜ್ ಸೂಪ್ ಅಂತೆ. ಸೊ ಇದು ಟೊಮೊಟೊ ಸೂಪ್ ಮತ್ತು ಇದು ವೆಜ್ ಸೂಪ್. ನಮ್ಮ ಯಜಮಾನ್ರು ಟೊಮೊಟೊ ಸೂಪ್ ತೊಗೊಂಡ್ರು, ನಾನು ನನ್ನ ಮೈದ್ನ ವೆಜ್ ಸೂಪ್ ತೊಗೊಂಡ್ವಿ. ಸೊ ಯಾ ಬ್ಯಾಟಿಂಗ್ ಮಾಡೋಣ ಅಂದ್ಬಿಟ್ಟು ಒಂದೊಂದೇ ಎಲ್ಲ ತಂದು ತಂದು ಬಡಿಸ್ತಾಯಿದ್ರು. ನೋಡಿ ಅವರು ಅದನ್ನು ಬೇಕು ಅಂತ ಟೇಸ್ಟ್ ನೋಡ್ತಿದ್ದಾರೆ. ಅದು ಚೆನ್ನಾಗಿಲ್ಲ ಅಂತಿದ್ದಾರೆ, ಇದು ಮೋಸ ತಾನೆ. ಸೊ ಯಾ ಒಂದೊಂದೇ ಎಲ್ಲ ತೊಗೊಬರ್ತಾಯಿದ್ರು, ಎಲ್ಲ ಬಡಿಸ್ತಾಯಿದ್ರು. ಆ್ಯಂಡ್ ಅಲ್ಲಂತೇನೋ ತಿನ್ನೋಕ್ಕಾಗಿಲ್ಲ, ಎಲ್ಲರೂ ತಿನ್ನೋಣ ಅಂದ್ಬಿಟ್ಟು ಹೋಳಿಗೆ ಇತ್ತು, ಸ್ವಲ್ಪ ಸ್ವಲ್ಪ ಹೆಸ್ರುಬೇಳೆ ಹಾಕ್ತಿದ್ರು. ಕಾಯಿ ಹೋಳಿಗೆ ಅನಿಸುತ್ತೆ, ಕಾಯಿ ಒಬ್ಬಟ್ಟು ಗೊತ್ತಿಲ್ಲ. ಯಾ ಕಾಯಿ ಹೋಳಿಗೆ ಇದು, ಬೇಳೆ ಅಲ್ಲ. ಸೊ ಮೂರು ಥರ ಏನೋ ಪಲ್ಯ ಹಾಕಿದ್ರು. ಉಪ್ಪಿನಕಾಯಿ ಅದು ಬಂದು ನಳ್ಳಿಕಾಯಿ ಉಪ್ಪಿನಕಾಯಿ, ಅದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸಬ್ಬಕ್ಕಿ ಪಾಯಸ ಇತ್ತು. ಆ್ಯಂಡ್ ಏನೋ ಚಟ್ನಿ ಹಾಕಿದ್ರು, ಅದು ಕೂಡ ತುಂಬ ಚೆನ್ನಾಗಿತ್ತು. ಒಂದು ಸಲ ಗೈಸು ಟ್ರೈ ಮಾಡಿ. ಆ್ಯಂಡ್ ಗಾಂಧಿ ಬಜಾರ್ ಅಂತಲ್ಲ, ಮೇ ಬಿ ನಿಮ್ಮ ಸುತ್ತಮುತ್ತ ಏರಿಯಾಸ್ದಲ್ಲೂ ಇರ್ಬೋದು, ಸೌತ್ ಎಂಡ್ ಸರ್ಕಲಲ್ಲಿ ಕೂಡ ಇದೆ ಅಂತ ಹೇಳ್ತಿದ್ರು. ಸೊ ಒಂದು ಸಲ ಚೆಕ್ ಮಾಡಿ. ಆ್ಯಂಡ್ ದೋಸೆ, ಚಟ್ನಿ ಎಲ್ಲ ಹಾಕಿದ್ರು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವೆಲ್ಲ ಊಟ ಮಾಡ್ಕೊಂಡ್ವಿ. ಆ್ಯಂಡ್ ಕ್ರೌಡ್ ಇದ್ದರು ನೋಡಿ, ಫುಲ್ ಟ್ರೆಡಿಷ್ನಲಲ್ಲಿ ಪಂಚೆ ಶರ್ಟ್ ಹಾಕ್ಕೊಂಡು ನಮಗೆ ಊಟ ಬಡಿಸ್ತಾರೆ. ಆ್ಯಂಡ್ ತುಂಬ ಫ್ರೆಂಡ್ಲಿಯಾಗಿ ಕೂಡ ಇದ್ದರು. ಆ್ಯಂಡ್ ಸಾಕು ಸಾಕು ಅಂದ್ರೆ ಪರವಾಗಿಲ್ಲ ತಿನ್ನಿ ಅಂತ ಹೇಳ್ತಾಯಿದ್ರು. ಸೊ ಐದು ಚಿತ್ರಾನ್ನ ಮತ್ತು ಪಲಾವ್ ಏನೋ ನೆಕ್ಸ್ಟು. ಆ್ಯಂಡ್ ಯಾ ತಿಂತಾಯಿದ್ದೀವಿ.
ತುಂಬ ಟೇಸ್ಟಿಯಾಗಿತ್ತೆ. ಟೇಸ್ಟಿಯಲ್ಲಿ ಏನೂ ಕಾಂಪ್ರಮೈಸ್ ಇಲ್ಲ. ಚಿತ್ರಾನ್ನ ಇದೆ, ಪುಳಿಯೋಗರೆ ಇದೆ, ಪಲಾವ್ ಇದೆ. ಸೊ ಎಲ್ಲ ಪ್ರತಿಯೊಂದು ಇತ್ತು. ಆ್ಯಂಡ್ ಎಲ್ಲ ಊಟ ಮಾಡಿಕೊಂಡು ಬಂದ್ವಿ. ಕೆಳಗಡೆ ಐಸ್ ಕ್ರೀಮ್ ಕೂಡ ಕೊಡ್ತಾರೆ, ಕೋನ್ ಐಸ್. ಸೊ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತಾರೆ. ಲೈಕ್ ಮ್ಯಾಂಗೋ ಫ್ಲೇವರ್ ಇತ್ತು, ವೆನಿಲಾ ಇತ್ತು, ಸ್ಟ್ರಾಬೆರಿ ಇತ್ತು, ಪಿಸ್ತಾ ಇತ್ತು. ಸೊ ನಾವೆಲ್ಲ ವೆನಿಲಾ ಸ್ಟ್ರಾಬೆರಿ ಐಸ್ ಕ್ರೀಮ್ ತೊಗೊಂಡು ತಿಂದ್ವಿ. Best like okay, Sunday was good, but ಚೆನ್ನಾಗಿತ್ತು. ಅದೇ ಅವರೇ ಬೇಳೆ ಮೇಳ ರಶ್ ಇತ್ತು ಜಾಸ್ತಿ. It's okay. ಇಲ್ಲಿ ಬಂದು ಇಲ್ಲಿ ಊಟ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಆ್ಯಂಡ್ ಮೂವಿಗೆ ಪ್ಲ್ಯಾನ್ ಇದೆ, ನೋಡೋಣ. ಮೂವಿ ಮ್ಯಾಕ್ಸ್ ಮೂವಿ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಮ್ಯಾಕ್ಸ್ ಮೂವಿ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಗೈಸ್, ಇದು ಅವರೇ ಬೇಳೆ ಮೇಳ ಆಗಿತ್ತು. ಒಂದು ಸಲ ನೀವು ಹೋಗಿ ಚೆಕ್ ಮಾಡಿ. ಇಪ್ಪತ್ತೈದು ವರ್ಷ ಆಯ್ತಂತೆ ಇದು ಶುರು ಮಾಡಿ. ಈಗಂತೂ ಇದ್ದಿದ್ದು ತುಂಬ ಜನ ಫುಡ್ ಬ್ಲಾಗರ್ಸ್ ಬೇರೆ ಬೇರೆ ಕಡೆಯಿಂದ ಎಲ್ಲ ಬರ್ತಿದ್ದಾರೆ. ಒಂದ್ಸಲ ಟ್ರೈ ಮಾಡಿ, ಟೇಸ್ಟಿಯಾಗಿ ಕೂಡ ಇದೆ. ಆದರೆ week days better.
So guys, ಈಗ ಮೂವಿಗೆ ಹೋಗೋಣ ಅಂತ ಇದ್ದೀವಿ. ಹೋಗ್ತಿರೋ ಮೂವಿ ಬಂದು ಮ್ಯಾಕ್ಸ್, ಸುದೀಪ್ ಸರ್ದು. ಸೊ ಗಾಳಿ ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಗಾಳಿ, ಇವತ್ತಿನೂ ಚಳಿ. ಆ್ಯಂಡ್ ನಮ್ಮ ಯಜಮಾನ್ರು ಕಾರ್ ಎತ್ಕೋತಿದ್ದಾರೆ. ಆ್ಯಂಡ್ ಯಾ ಬಿಟ್ಟು ಎಲ್ಗೆ ಹೋಗ್ತಾ ಇದ್ದೀವಿ? Come, go go inside. ಬಿಟ್ಟು ಎಲ್ಗೆ ಹೋಗ್ತಾ ಇದ್ದೀವಿ ಬಿಟ್ಟು ನಾವು?
We are going to movie.
ಎಲ್ಲಿ ಬಿಟ್ಟು?
Max movie ಹೇಳ.
ಸೊ ಯಾವ ಥಿಯೇಟರ್ ರೀ ಅನಿ?
ಸಿದ್ದೇಶ್ವರ.
ಸೊ ಗೈಸ್, ಸಿದ್ದೇಶ್ವರ ಥಿಯೇಟರ್ ಹೋಗ್ತಾ ಇದೀರಿ ಮ್ಯಾಕ್ಸ್ ಮೂವಿ ನೋಡ್ಲಿಕ್ಕೆ. ಸೊ ರಿವ್ಯೂ ಚೆನ್ನಾಗಿದೆ, ನೋಡೋಣ ಮೂವಿ ಹೇಗಿದೆ ಅಂತ. ಮೂವಿ ನೋಡ್ ಬಂದಾದ್ಮೇಲೆ ನಾ ನಿಮ್ಗೆ ರಿವ್ಯೂ ಕೊಡ್ತೀನಿ ಹೇಗಿದೆ ಅನ್ಬಿಟ್ಟು. <laughs> ನಮ್ಮ ಯಜಮಾನ್ರು ಬೈಕ ಕಾರ ಬೈಕ ಕಾರ ಅನ್ಬಿಟ್ಟು ಫೈನಲಿ ಮಗನ್ ಚಾಯ್ಸ್ ಕಾರು. ಸೊ ಕಾರ್ ತಗೊಂಡು ಸಿದ್ದೇಶ್ವರ ಥಿಯೇಟರ್ಗೆ ಹೋಗ್ತಾ ಇದೀವಿ.
ಅದೇ ಏನಪ್ಪ, ನನಗೊಂದು ತಾಳ್ಮೆ ಇರ್ಬೇಕಲ್ಲಪ್ಪ ಓಡಿಸ್ಬೇಕಾದ್ರೆ.
ನನ್ಗೂ ಇರ್ಲಿಲ್ಲ, ಇವಾಗ ಮದ್ವೆ ಆದ್ಮೇಲೆ ಮಗು ಆದ್ಮೇಲೆ ಸ್ವಲ್ಪ. ಟೂ ವೀಲರ್ ಇನ್ನೂ ಲೇಟ್ ಆಕ್ಚುಲಿ.
ಸೊ ಟಿಕೆಟ್ ಮುಂಚೆನೇ ತೊಗೊಂಡಿದ್ವಿ. ಆ್ಯಂಡ್ ಸಿದ್ದೇಶ್ವರ ಥಿಯೇಟ್ರಿಗೆ ಬಂದ್ವಿ. ಸುದೀಪ್ ಸರ್ದು ಕಟೌಟ್ ಇತ್ತು, ಚೆನ್ನಾಗಿತ್ತು. ಆ್ಯಂಡ್ ಬನ್ನಿ ಮ್ಯಾಕ್ಸ್ ಮೂವಿ ಹೇಗಿದೆ ಅಂತ ನೋಡೋಣ. ಆ್ಯಕ್ಚುಲಿ ಕ್ರೌಡಾಗಿ ಇತ್ತು, ಫುಲ್ ಆಗಿದ್ರು ಜನ.
ಸೊ ಗೈಸ್, ರಿಟರ್ನ್ ಬಂದ್ವಿ. Max movie was maximum hit movie, superb ಆಗಿತ್ತು, ತುಂಬಾ ಚೆನ್ನಾಗಿತ್ತು ಮೂವಿ ಅಂತೂ.
ಸೊ ಗೈಸ್, ಟೈಮ್ ಒಂದು ಗಂಟೆ, ಈಗ ಜಸ್ಟ್ ಬಂದ್ವಿ. ನನ್ನ ಮಗ ಆವಾಗಲೇ ರೂಮ್ ಒಳಗಡೆ ಹೋಗಿದ್ದಾನೆ ನಿದ್ದೆ ಮಾಡೋಕ್ಕೆ. ಸೊ ಹೇಗಿತ್ತು ರೀ ಮ್ಯಾಕ್ಸ್ ಮೂವಿ?
ಸೂಪರ್ ಆಗಿತ್ತು.
ಚೆನ್ನಾಗಿತ್ತಾ ಮೂವಿ? ಸೊ ಅನಿ ಅನಿಯವರು ನೀರು ಕುಡಿತಾ ಇದ್ದಾರೆ. ಹೇಗಿತ್ತು ಮೂವಿ? ಸೊ ಮೂವಿ ಮಾತ್ರ.
ಸೊ ಗೈಸ್, ಎಸ್, ಇದು ನನ್ನ ಡೇ ಆಗಿತ್ತು. ಮೂವಿ ಚೆನ್ನಾಗಿತ್ತು, ದಯವಿಟ್ಟು ಹೋಗಿ ನೋಡಿ. ಹಾಗೆ ಅವರೇ ಬೇಳೆ ಸಂತೆನೂ ಕೂಡ ನೋಡಿ ಅಂತ ಹೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.